ವೈಯಕ್ತಿಕವಾಗಿ ಭಗವಂತನಾದ ಕೃಷ್ಣನು ಮಾಡಬೇಕಾದುದು ಏನೂ ಇಲ್ಲ. ಈ ವಿಷಯವಾಗಿ Srila Prabhupada ರು ಏನು ಹೇಳುತ್ತಾರೆ ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಹರೇ ಕೃಷ್ಣ. Iskcon ಫೌಂಡರ್ ಆಚಾರ್ಯ ಜಗದ್ಗುರು Srila Prabhupada ಕಿ ಜೈ. ವೈದಿಕ ಶಾಸ್ತ್ರವಾದ ಶ್ವೇತಾಶ್ವತರ ಉಪನಿಷತ್ 6.8 ಇಲ್ಲಿ ಹೀಗೆ ಹೇಳಿದೆ: ಪರಾಸ್ಯ ಶಕ್ತಿರ್ ವಿವಿಧೈವ ಶ್ರೂಯತೆ ನ ತಸ್ಯ ಕಾರ್ಯಂ ಕರಣಂ ಚ ವಿದ್ಯತೆ. ಇದರ ಅರ್ಥವು ಹೀಗಿದೆ: ದೇವೋತ್ತಮ ಪರಮಪುರುಷನಾದ ಕೃಷ್ಣನಿಗೆ ವಿವಿಧ ರೀತಿಯ ಶಕ್ತಿಗಳಿವೆ ಮತ್ತು ವೈಯಕ್ತಿಕವಾಗಿ ಭಗವಂತನು ಮಾಡಬೇಕಾಗಿರುವುದು ಏನೂ ಇಲ್ಲ. ನ ತಸ್ಯ ಕಾರ್ಯಂ, ಅವನಿಗೆ ಮಾಡಬೇಕಾಗಿರುವುದು ಏನೂ ಇಲ್ಲ. ಉದಾಹರಣೆಗೆ, ಈ ಭೌತಿಕ ಲೋಕದಲ್ಲಿ ನಾವು ನೋಡುವಂತೆ ಒಬ್ಬ ದೊಡ್ಡ ರಾಜಕೀಯ ಮುಖ್ಯಸ್ಥ ಅಥವಾ ಒಂದು ದೊಡ್ಡ ಕಂಪನಿಯ ಮುಖ್ಯಸ್ಥನು ವೈಯಕ್ತಿಕವಾಗಿ ಮಾಡಬೇಕಾಗಿರುವುದು ಏನೂ ಇಲ್ಲ. ಏಕೆಂದರೆ ಅವನಿಗೆ ಅನೇಕ ಅಸಿಸ್ಟೆಂಟ್ಗಳು, ಸೆಕ್ರೆಟರಿಗಳು ಇರುತ್ತಾರೆ. ಹಾಗಾಗಿ ಅವನು ಮಾಡಬೇಕಾಗಿರುವುದು ಏನೂ ಇಲ್ಲ. ಅದೇ ರೀತಿ ಷಡ್ ಐಶ್ವರ್ಯಪೂರ್ಣನಾದ ಭಗವಂತನು ಏಕೆ ತಾನೇ ಏನನ್ನಾದರೂ ಮಾಡಬೇಕು? ಭಗವದ್ಗೀತೆಯಲ್ಲಿ ಹೀಗೆ ಹೇಳಿದೆ: ಸರ್ವತಃ ಪಾಣಿ ಪಾದಸ್ತತ್. ಇದರ ಅರ್ಥ ಅವನಿಗೆ ಎಲ್ಲ ಕಡೆಯೂ ಕೈಗಳು ಮತ್ತು ಕಾಲುಗಳು ಇವೆ ಎಂದು. ಆದ್ದರಿಂದ ಅವನು ಮಾಡಬೇಕಾಗಿರುವುದು ಏನೂ ಇಲ್ಲ ಎಂಬುದನ್ನು ನಾವು ನೋಡುತ್ತೇವೆ. ಹಾಗಾಗಿ ಅವನು ಯಾವಾಗಲೂ ಗೋಪಿಯರ ಮತ್ತು ರಾಧಾರಾಣಿಯ ಜೊತೆ ಆನಂದವನ್ನು ಅನುಭವಿಸುವುದರಲ್ಲಿ ಮಗ್ನನಾಗಿರುತ್ತಾನೆ ಮತ್ತು ರಾಕ್ಷಸರನ್ನು ಸಂಹಾರ ಮಾಡುವುದರಲ್ಲಿಯೂ ಅವನು ಮಗ್ನನಾಗಿಲ್ಲ. ರಾಕ್ಷಸರನ್ನು ಸಂಹಾರ ಮಾಡುವುದು ಮೂಲ ಕೃಷ್ಣನಲ್ಲ. ಕೃಷ್ಣನು ತನ್ನ ವಿಸ್ತರಣೆಯಾದ ವಾಸುದೇವ ಕೃಷ್ಣನ ರೂಪದಲ್ಲಿ ರಾಕ್ಷಸರನ್ನು ಸಂಹಾರ ಮಾಡುತ್ತಾನೆ. ಕೃಷ್ಣನು ತನ್ನನ್ನು ವಿಸ್ತರಿಸಿಕೊಳ್ಳುತ್ತಾನೆ. ಬಲದೇವನು ಕೃಷ್ಣನ ಮೊದಲ ಎಕ್ಸ್ಪ್ಯಾನ್ಷನ್, ವಿಸ್ತರಣೆಯಾಗಿದ್ದಾನೆ. ಬಲದೇವನಿಂದ ಸಂಕರ್ಷಣ, ಪ್ರದ್ಯುಮ್ನ, ಅನಿರುದ್ಧ ಮತ್ತು ವಾಸುದೇವ ಈ ನಾಲ್ಕು ರೂಪಗಳಲ್ಲಿ ಅವನು ಮತ್ತೆ ವಿಸ್ತರಣೆಯಾಗುತ್ತಾನೆ. ಮತ್ತು ಈ ವಾಸುದೇವ ರೂಪದಲ್ಲಿ ಕೃಷ್ಣನು ಮಥುರಾ ಮತ್ತು ದ್ವಾರಕೆಯಲ್ಲಿ ಕಾರ್ಯಗಳನ್ನು ನಿರ್ವಹಿಸುತ್ತಾನೆ. ಆದರೆ ಕೃಷ್ಣನು ತನ್ನ ಮೂಲ ಲಕ್ಷಣ ಅಥವಾ ರೂಪದಲ್ಲಿ ಬೃಂದಾವನದಲ್ಲಿಯೇ ಉಳಿಯುತ್ತಾನೆ.
ಬ್ರಹ್ಮ ಸಂಹಿತೆ 5.33 ಇಲ್ಲಿ ಹೀಗೆ ಹೇಳಿದೆ: ಅದ್ವೈತಮಚ್ಯುತಮನಾದಿಮನಂತರೂಪಂ ಆದ್ಯಂ ಪುರಾಣ ಪುರುಷಂ ನವಯೌವನಂಚ. ಅನಂತರೂಪಂ, ಕೃಷ್ಣನು ಅನಂತಾನಂತ ರೂಪಗಳಲ್ಲಿ ತನ್ನನ್ನು ವಿಸ್ತರಿಸಿಕೊಳ್ಳಬಲ್ಲ. ಆದ್ಯಂ ಪುರಾಣ ಪುರುಷಂ, ಅವನು ಅನಂತ ರೂಪಗಳಲ್ಲಿ ವಿಸ್ತರಣೆಗೊಂಡರೂ ಅವನು ಅದೇ ಮೂಲಪುರುಷನಾಗಿದ್ದಾನೆ. ಮತ್ತು ಅದ್ವೈತ ಅಂದರೆ ಈ ಅನಂತ ರೂಪಗಳಲ್ಲಿ ಅಂತಹ ವ್ಯತ್ಯಾಸವಿಲ್ಲ ಎಂದು. ಹೀಗೆ Srila Prabhupada ರ ದಯೆಯಿಂದಾಗಿ ನಾವು ಕೃಷ್ಣನನ್ನು ಅವನಿರುವಂತೆಯೇ ಅರ್ಥ ಮಾಡಿಕೊಳ್ಳಬಹುದಾಗಿದೆ. ಹರೇ ಕೃಷ್ಣ.